ನಮಸ್ತೆ ಸ್ನೇಹಿತರೆ, ನಾನು ದಿನೇಶ್ ಕೊಕ್ಕಡ, Krushi Khushi ಚಾನಲ್ನ ಹೊಸವಿಡಿಗೆ ನಿಮಗೆಲ್ಲ ಸ್ವಾಗತ. ಸ್ನೇಹಿತರೆ, ನಾನೀಗೊಂದು ಹಳೆಯ ತೋಟದಲ್ಲಿದ್ದೇನೆ. ಈ ತೋಟದಲ್ಲಿ ಇವರು ಈಗ ಎಡೆ ಕೃಷಿಯಾಗಿ ಅಡಿಕೆಯನ್ನೇ ಹಾಕಿದ್ದಾರೆ. ಬನ್ನಿ ನೋಡುವ, ಇದರಿಂದ ಲಾಭ ಆಗ್ತದಾ ನಷ್ಟ ಆಗ್ತದಾ? ಅಡಿಕೆ ತೋಟದ ಒಳಗಡೆ ಎಡೆ ಕೃಷಿಯಾಗಿ ಅಡಿಕೆ ಗಿಡವನ್ನೇ ಹಾಕಿದರೆ ಏನಾಗ್ತದೆ, ಸರಿಯಾದ ಕ್ರಮವ ಮುಂತಾದ ಬಗ್ಗೆ ಸ್ವಲ್ಪ ಮಾಹಿತಿಯನ್ನು ತಿಳಿಯೋಣ ಸ್ನೇಹಿತರೆ. ಇವರೇನು ಮಾಡಿದ್ದಾರೆ ಅಂತ ಹೇಳಿದರೆ ನೋಡಿ, ಇಲ್ಲಿ ಹಳೆಯ ಅಡಿಕೆ ಮರ ಇದೆ, ಇಲ್ಲಿ ಅದರ ಎರಡು ಗಿಡದ ಮಧ್ಯಕ್ಕೆ ಹೊಸ ಅಡಿಕೆ ಗಿಡ ನೆಟ್ಟಿದ್ದಾರೆ. ಕಾರಣ ಇಷ್ಟೇ, ಈ ಹಳೆಯ ಮರ ತುಂಬ ವರ್ಷ ಆಯಿತು, ಹಾಗಾಗಿ ಇನ್ನು ಹೊಸ ಗಿಡ ನಾಟಿ ಮಾಡುವ ಬದಲು ಇವರೇನು ಮಾಡಿದ್ದಾರೆ ಅಂತ ಹೇಳಿದರೆ ಎರಡು ಗಿಡದ ಮಧ್ಯೆ ಹೊಸ ಅಡಿಕೆ ಗಿಡವನ್ನು ನೆಟ್ಟಿದ್ದಾರೆ. ಈಗ ಬನ್ನಿ, ಈ ಗಿಡದ ಪರಿಸ್ಥಿತಿ ಏನಾಗಿದೆ ಅಂತ ನೋಡಿ. ಈ ಗಿಡ ಎಷ್ಟು ಬೆಳವಣಿಗೆ ಆಗಿದೆ ಅಂತ ನೋಡಿ, ಗಮನಿಸಿ ನೋಡಿ. ಸಾಧಾರಣ ಹಳೆಯ ಅಡಿಕೆ ಮರದ ಮುಕ್ಕಾಲು ಭಾಗ ತಲುಪಿದೆ. ಅಂದರೆ ಅತಿ ಹೆಚ್ಚು ಬೆಳವಣಿಗೆ ಆಗಿದೆ, ಆದರೆ ಯಾವುದೇ ಹಿಂಗಾರ ಕೂಡ ಬರ್ತಾ ಇಲ್ಲ. ನೋಡಿ, ಇದರ ಪಕ್ಕ ಇನ್ನೊಂದು ಗಿಡ ಇದೆ, ಇದನ್ನು ನೋಡಿ. ದೊಡ್ಡ ದೊಡ್ಡ ಅಡಿಕೆ ಗಿಡಗಳಾಗಿದೆ, ಆದರೆ ಯಾವುದೇ ರೀತಿಯಲ್ಲಿ ಹಿಂಗಾರ ಬರ್ತಾ ಇಲ್ಲ. ಯಾಕೆ ಬರ್ತಾ ಇಲ್ಲ? ಇದೇ ವಿಷಯ ಇರುವುದು ಸ್ನೇಹಿತರೆ. ನಾವು ತಿಳ್ಕೊಳ್ಬೇಕಾದ ಮುಖ್ಯ ವಿಷಯ ಏನಂತ ಹೇಳಿದರೆ ಅಡಿಕೆ ಗಿಡದ ಗುಣಲಕ್ಷಣಗಳು ಏನು ಅಂತ. ಅತಿ ಹೆಚ್ಚು ಅಂತ ಹೇಳಿದರೆ ನೂರು ಶೇಕಡ ಬಿಸಿಲನ್ನು ಕೇಳುವಂತಹ ಗಿಡ ನಮ್ಮ ಅಡಿಕೆ ಗಿಡ. ನಮ್ಮ ಅಡಿಕೆ ತೋಟದ ಒಳಗಡೆ ಹೇಗಿರ್ತದೆ ನೋಡಿ, ನಾವು ನೆಡುವಾಗಲೇ ಒಂಬತ್ತು ಒಂಬತ್ತು ಅಡಿ ನೆಟ್ಟಿರ್ತೇವೆ, ಅಥವಾ ಕೆಲವರು ಅದಕ್ಕೂ ಹತ್ತಿರ ನೆಟ್ಟಿರ್ತಾರೆ. ಏನೇ ಇರಲಿ, ಶೇಕಡ ಐವತ್ತರಷ್ಟು ಬಿಸಿಲು ಮಾತ್ರ ನಮ್ಮ ಭೂಮಿಗೆ ಬೀಳ್ತಾ ಇರ್ತದೆ. ಆದರೆ ನಾವು ಈ ನೂರು ಶೇಕಡ ಬಿಸಿಲು ಕೇಳುವ ಅಡಿಕೆ ಗಿಡವನ್ನು ಐವತ್ತು ಶೇಕಡ ನೆರಳು ಬೀಳುವ ಜಾಗಕ್ಕೆ ನೆಟ್ಟರೆ ಏನಾಗ್ತದೆ? ಗಿಡಗಳಿಗೆ ಬಿಸಿಲು ಬೇಕಾಗ್ತದೆ. ಹಾಗಾಗಿ ಅಡಿಕೆ ಗಿಡಗಳು ಬಿಸಿಲನ್ನು ಹುಡುಕುತ್ತಾ ವೇಗವಾಗಿ ಬೆಳವಣಿಗೆ ಆಗ್ತದೆ ಸ್ನೇಹಿತರೆ. ಇಲ್ಲಿರುವ ಎಲ್ಲ ಗಿಡಗಳನ್ನು ಗಮನಿಸಿ. ಇದು ಹಳೆಯ ಅಡಿಕೆ ಗಿಡ, ಇದು ಹಳೆಯ ಅಡಿಕೆ ಗಿಡ, ಇದರ ಮಧ್ಯಕ್ಕೆ ಹೊಸ ಗಿಡ ನಾಟಿ ನಾಟಿ ಮಾಡಿದ್ದಾರೆ. ನೋಡಿ, ಈ ಗಿಡದ ಅವಸ್ಥೆ ನೋಡಿ. ಒಂದೊಂದು ಗಂಟುಗಳು ಒಂದೊಂದು ಅಡಿಗಿಂತ ಹೆಚ್ಚು ಎತ್ತರವಾಗಿ ಬೆಳೆದ ಹೊರತು ಯಾವುದೇ ರೀತಿಯ ಹಿಂಗಾರವನ್ನು ಕೊಟ್ಟಿಲ್ಲ. ಇಲ್ಲಿ ಗಮನಿಸಿ, ಇದು ಹಳೆಯ ಅಡಿಕೆ ಗಿಡ, ಅದು ಹಳೆಯ ಅಡಿಕೆ ಗಿಡ, ಇದು ಹೊಸ ಅಡಿಕೆ ಗಿಡವನ್ನು ನಾಟಿ ಮಾಡಿದ್ದು ನೋಡಿ, ಗಮನಿಸಿ. ಈಗಾಗಲೇ ಇದೊಂದು ಹತ್ತು ಇಪ್ಪತ್ತು ಅಡಿಗಿಂತ ಮೇಲೆ ಹೋಗಿ ಆಗಿದೆ ಸ್ನೇಹಿತರೆ. ಯಾವುದೇ ರೀತಿಯ ಹಿಂಗಾರ ಬರ್ತಾ ಇಲ್ಲ. ಅಷ್ಟಲ್ಲದೆ ಗಂಟುಗಳ ಅಂತರವನ್ನು ಗಮನಿಸಿ. ಇನ್ನೂ ಇದರಲ್ಲಿ ಹಿಂಗಾರ ಬರಬೇಕಾದ್ರೆ ಸಾಕಷ್ಟು ಎತ್ತರ ಹೋಗಿ ಅಲ್ಲಿ ಬಿಸಿಲು ದೊರಕಿದ ನಂತರನೇ ಇದರಲ್ಲಿ ಹಿಂಗಾರ ಬರುವುದು. ನಮಗೆ ಕೃಷಿಕರಿಗೆ ಇದರಿಂದ ಏನು ನಷ್ಟ ಆಗ್ತದೆ ಅಂತ ಹೇಳಿದರೆ, ಮೊದಲೇ ಅಡಿಕೆ ಗಿಡ ತುಂಬ ಎತ್ತರ ಬೆಳವಣಿಗೆ ಆಗುವುದೇ ನಮಗೆ ಸಮಸ್ಯೆ. ಪ್ರತಿಯೊಂದು ವಿಷಯಕ್ಕೂ ಕೊಯ್ಲು ಮಾಡಲಿಕ್ಕಾಗಲಿ ಅಥವಾ ಮದ್ದು ಬಿಡಲಿಕ್ಕಾಗಲಿ ಅಡಿಕೆ ಗಿಡಕ್ಕೆ ಈಗ ಬೇಕಾದಷ್ಟು ರೋಗಗಳಿರ್ತದೆ. ನಮಗೆ ದೊಡ್ಡ ಸಮಸ್ಯೆ ಏನಂತ ಹೇಳಿದರೆ ಮದ್ದು ಬಿಡುವುದೇ. ಅಷ್ಟೇ ಅಲ್ಲದೆ ನಮಗೆ ಇಲ್ಲಿ ದೊಡ್ಡ ನಷ್ಟ ಏನಂತ ಹೇಳಿದರೆ ನೂರು ಶೇಕಡ ಬಿಸಿಲು ಬೀಳುವ ಬೇಕಾದಂಥ ಅಡಿಕೆ ಗಿಡವನ್ನು ನೋಡಿ, ಇದು ನಿಜವಾಗಿ ಎಲ್ಲಿ ಹಿಂಗಾರ ಬರಬೇಕಿತ್ತು ನೋಡಿ, ಈ ಜಾಗದಲ್ಲಿ ಹಿಂಗಾರ ಬರಬೇಕಿತ್ತು. ಆದರೆ ನೋಡಿ, ಇನ್ನು ಇದನ್ನು ಗಮನಿಸಿ, ಈ ಗಿಡವನ್ನು ಗಮನಿಸಿ ನೋಡಿ, ಯಾವ ಗಿಡವನ್ನು ನೋಡಿದರೂ ಗಿಡಗಳ ಬೆಳವಣಿಗೆ ಚೆನ್ನಾಗಿದೆ ಹೊರತು ಹಿಂಗಾರ ಬರುವುದಿಲ್ಲ. ಗಂಟುಗಳ ಅಂತರ ಅತಿ ಹೆಚ್ಚು ಉದ್ದ ಉದ್ದವಾಗಿರ್ತದೆ ನೋಡಿ ಸ್ನೇಹಿತರೆ. ಇಲ್ಲಿ ಹೆಚ್ಚು ಕಡಿಮೆ ಇದು ಐನೂರು ಗಿಡದ ಒಂದು ಹಳೆಯ ಅಡಿಕೆ ತೋಟ. ಇದರಲ್ಲಿ ಪುನಃ ಇವರು ಐನೂರು ಗಿಡ ಹಾಕಿದ್ದಾರೆ. ಅಂದರೆ ಎರಡು ಗಿಡದ ಮಧ್ಯೆ ಒಂದೊಂದು ಹಾಕ್ತಾ ಬಂದಿದ್ದಾರೆ. ಹಾಗಾಗಿ ಇಲ್ಲಿ ಐನೂರು ಐನೂರು ಒಂದು ಸಾವಿರ ಗಿಡ ಇದೆ. ಅಂದರೆ ಸಂಪೂರ್ಣವಾಗಿ ಈಗ ಎಡೆ ಗಿಡಕ್ಕೆ ಸಂಪೂರ್ಣ ನೆರಳು ಆದ ಕಾರಣ ಇಲ್ಲಿ ಏನಾಗ್ತದೆ ಅಂತ ಹೇಳಿದರೆ ಈ ಕೃಷಿ ವೈಫಲ್ಯವನ್ನೇ ಕಾಣ್ತದೆ ಹೊರತುಪಡಿಸಿ ಯಾವುದೇ ಕಾರಣಕ್ಕೂ ಇದರಲ್ಲಿ ಇಳುವರಿ ಬರುವುದಿಲ್ಲ ಸ್ನೇಹಿತರೆ. ಹಾಗಾದರೆ ನಾವು ಮಾಡಿದ ಕೃಷಿ ಸಂಪೂರ್ಣ ಅವೈಜ್ಞಾನಿಕ ಅಂತ ಹೇಳ್ಬೋದು. ಇದರಿಂದ ಆಗುವುದೇನು? ಕೇವಲ ನಷ್ಟ ಹೊರತು ಬೇರೆ ಏನಿಲ್ಲ ಸ್ನೇಹಿತರೆ. ಹಾಗಾಗಿ ನಾವು ಯಾವುದೇ ಕೃಷಿಯನ್ನು ಮಾಡಲಿಕ್ಕೆ ಮೊದಲು ಆ ಗಿಡದ ಗುಣಲಕ್ಷಣಗಳನ್ನು ತಿಳ್ಕೊಳ್ಬೇಕಾಗ್ತದೆ, ಗಿಡಗಳ ಬೇರುಗಳ ಬಗ್ಗೆ ತಿಳ್ಕೊಳ್ಬೇಕಾಗ್ತದೆ. ಇಲ್ಲಿ ಗಮನಿಸಿ ನೋಡಿ, ಇವರು ಪದೇ ಪದೇ ಕಳೆಯನ್ನು ತೆಗೆಯುವ ಕಾರಣ ಇಲ್ಲಿ ಯಾವುದೇ ರೀತಿಯ ಒಂದು ಮಣ್ಣಿನಲ್ಲಿ ಗೊಬ್ಬರದ ಅಂಶ ಅಂತ ಇಲ್ಲ. ಇವರು ಕೇವಲ ಅಡಿಕೆ ಮರದ ಬುಡಕ್ಕೆ ಹಾಕ್ತಾ ಇರುವುದು. ಅದು ಈ ಸಲ ಮಳೆಗಾಲದಲ್ಲಿ ಎಲ್ಲ ಕೊಚ್ಚಿಕೊಂಡು ಹೋಗಿದೆ ಸ್ನೇಹಿತರೆ. ಯಾಕಂತ ಹೇಳಿದರೆ ಇದು ತುಂಬ ನೀರು ನಿಲ್ಲುವಂತಹ ಜಾಗ, ನೀರಿನ ಸಮೀಪವೇ ಇರುವಂತಹ ತೋಟ. ಹಾಗಾಗಿ ಜೋರು ಮಳೆ ಬಂದಾಗ ಭೂಮಿಯಲ್ಲಿರುವಂಥ ಎಲ್ಲ ಗೊಬ್ಬರಗಳನ್ನು ಕೊಚ್ಚಿಕೊಂಡು ಹೋಗ್ತದೆ. ಆದರೆ ಇವರು ಪದೇ ಪದೇ ಕಳೆಯನ್ನು ತೆಗೀತಾರೆ. ಮಳೆ ನೀರಿನೊಟ್ಟಿಗೆ ಕಳೆ ಇಲ್ಲದ ಕಾರಣ ಭೂಮಿಯಲ್ಲಿರುವಂಥ ಎಲ್ಲ ಪೋಷಕಾಂಶಗಳು ಕೊಚ್ಚಿಕೊಂಡು ಹೋಗ್ತದೆ ಸ್ನೇಹಿತರೆ. ಹಾಗಾಗಿ ಇಲ್ಲಿಯ ಗ ಮಣ್ಣನ್ನು ನೀವು ಗಮನಿಸಿದರೆ ಯಾವುದೇ ರೀತಿಯ ಪೋಷಕಾಂಶ ಕೂಡ ಇಲ್ಲ. ಒಂದೇ ಒಂದು ಯಾವ ಜಾಗವನ್ನು ನಾನು ತುಂಬ ಜಾಗವನ್ನು ಇಲ್ಲಿ ಪರಿಶೀಲನೆ ಮಾಡಿದ್ರೂ ಕೂಡ ಎಲ್ಲಿ ಕೂಡ ನನಗೆ ಒಂದು ಎರೆಹುಳದ ಹಿಕ್ಕೆ ಕಾಣಲಿಕ್ಕೆ ಸಿಗಲಿಲ್ಲ ಸ್ನೇಹಿತರೆ. ಹಾಗಾದರೆ ಇದಕ್ಕೆ ಪರಿಹಾರ ಏನಿತ್ತು ಸ್ನೇಹಿತರೆ? ನಮ್ಮ ಅಡಿಕೆ ತೋಟದ ಒಳಗಡೆ ಬೇರೆ ಬೇರೆ ರೀತಿಯ ಎಡೆ ಕೃಷಿ ಮಾಡ್ಬೋದು. ಕೊಕ್ಕೋ ನೆಡಬಹುದು, ಜಾಯಿಕಾಯಿ ನೆಡಬಹುದು, ಏನು ಬೇಕಾದಷ್ಟು ರೀತಿಯ ಗಿಡಗಳಿದೆ, ಬಾಳೆ ಇದೆ, ಎಲ್ಲವೂ ಹಾಕ್ತಾ ಬರ್ಬೋದು. ಹಾಗಿರುವಾಗ ನಮಗೆ ಹಳೆಯ ತೋಟ ಆದ ಕೂಡಲೇ ನಮಗೆ ಏಕಾಏಕಿ ಇಳುವರಿಯ ಕುಸಿತ ಆದ್ರೂ ಕೂಡ ನಮಗೆ ಬೇರೆ ಬೇರೆ ಮೂಲಗಳಿಂದ ನಮಗೆ ಆದಾಯ ದೊರಕುವಾಗ ಯಾವುದೇ ರೀತಿಯ ಸಮಸ್ಯೆ ಬರುವುದಿಲ್ಲ. ಗರಿಷ್ಠ ಸಮಯದವರೆಗೆ ಅಡಿಕೆ ಗಿಡವನ್ನು ನಾವು ಇರಿಸ್ಬೋದು, ಕಡಿ ಕಡಿಬೇಕಾದ ಅನಿವಾರ್ಯತೆ ಇರುವುದಿಲ್ಲ. ನಮಗೆ ಸಂಪೂರ್ಣ ಫಸಲು ಕುಸಿತವಾದರೆ ಮಾತ್ರ ನಾವು ಅಡಿಕೆ ತೋಟವನ್ನು ತೆಗೆದು ಪುನಃ ಹೊಸ ನಾಟಿ ಮಾಡಬೇಕು ಸ್ನೇಹಿತರೆ. ಹಾಗೆ ಮಾಡಿದರೆ ಮಾತ್ರ ಹೊಸ ನಾಟಿ ಮಾಡಿದ ಗಿಡಗಳು ನಮಗೆ ಈಗ ಉತ್ತಮ ಗುಣಮಟ್ಟದ ತಳಿಗಳೆಲ್ಲ ಇರುವ ಕಾರಣ ಹೊಸ ಹೊಸ ನಾಟಿ ಮಾಡಿದ ಗಿಡಗಳಲ್ಲಿ ಬೇಗನೆ ಇಳುವರಿ ಬರ್ತದೆ. ಎರಡು ಮೂರು ವರ್ಷ ಆಗುವಾಗಲೇ ಇಳುವರಿ ಬರ್ತದೆ. ಇಲ್ಲದಿದ್ದರೆ ನೋಡಿ, ಈಗ ಇನ್ನೊಮ್ಮೆ ಈ ಗಿಡವನ್ನು ತೋರಿಸಿ, ಎಲ್ಲ ಗಿಡಗಳಲ್ಲಿ ಒಂದೇ ರೀತಿ ಪರಿಸ್ಥಿತಿ ಇದೆ ನೋಡಿ. ಸಾಧಾರಣವಾಗಿ ಮೂವತ್ತು ಅಡಿವರೆಗೆ ಹೋಗಿದೆ ಆ ಗಿಡ. ಹೊಸ ಗಿಡ ಇದು, ಇದಕ್ಕೇನು ಹೆಚ್ಚು ವರ್ಷ ಆಗಿಲ್ಲ. ಈ ಎಡೆ ಗಿಡಕ್ಕೆ ಹೆಚ್ಚು ಅಂತ ಹೇಳಿದರೆ ಮೂರರಿಂದ ನಾಲ್ಕು ವರ್ಷ ಆಗಿದೆ ಸ್ನೇಹಿತರೆ. ಆದರೆ ಈಗಲೇ ಇದು ಕಣ್ಣಿಗೆ ಎಟಕುವುದಿಲ್ಲ, ಅಷ್ಟು ಎತ್ತರ ತಲುಪಿಯಾಗಿದೆ.
ಇಲ್ಲಿರುವ ಎಲ್ಲ ಗಿಡಗಳು ಒಂದೇ ರೀತಿ ಇದೆ ಎಡೆ ಕೃಷಿ ಮಾಡಿದ್ದಂಥದ್ದು. ಹಾಗಾಗಿ ನಮಗೆ ಒಂದು ಇಂತಹ ತೋಟಗಳಲ್ಲಿ ಪಾಠ ಏನಂತ ಹೇಳಿದರೆ, ಯಾವುದೇ ಕಾರಣಕ್ಕೂ ನೂರು ಶೇಕಡ ಬಿಸಿಲು ಕೇಳುವಂಥ ಅಡಿಕೆ ಕೃಷಿಯ ಒಳಗಡೆ ಪುನಃ ಅಡಿಕೆಯನ್ನು ಹಾಕಿದರೆ ನಮ್ಮಷ್ಟು ದಡ್ಡರು ಯಾರಿಲ್ಲ ಅಂತ ಲೆಕ್ಕ. ಮಾಡಬೇಕಾದ್ದೇನಂತ ಹೇಳಿದರೆ ಬೇರೆ ಬೇರೆ ರೀತಿಯ ಎಡೆ ಕೃಷಿಗಳು, ಕೊಕ್ಕೋ, ಜಾಕಾಯಿ, ಬಾಳೆ ಇನ್ನಿತರ ಬೇಕಾ ನಮಗೆ ಯಾವುದು ಅನುಕೂಲ ಇದೆ ಅಂತಹ ಗಿಡಗಳನ್ನೆಲ್ಲ ಹಾಕಿ ತೋಟವನ್ನು ಭರ್ತಿ ಮಾಡಿದರೆ ನಮಗೆ ಅಡಿಕೆಯೊಂದಿಗೆ ಎಡೆ ಕೃಷಿಯಿಂದಲೂ ಆದಾಯ ಬರ್ತದೆ. ಅಷ್ಟೇ ಅಲ್ಲದೆ ನಮ್ಮ ಮಣ್ಣಿನ ಫಲವತ್ತತೆ ಕೂಡ ಹೆಚ್ಚಾಗ್ತದೆ. ಆ ಎಡೆ ಕೃಷಿಗಳಿಂದ ಬಿದ್ದಂಥ ಎಲೆಗಳನ್ನು ಎರೆಹುಳಗಳು ತಿಂತದೆ. ನಾವು ಯಾವುದೇ ರೀತಿಯ ಹೊರಗಿನಿಂದ ತ ದುಡ್ಡು ಕೊಟ್ಟು ತರುವಂಥ ಗೊಬ್ಬರದ ಅಗತ್ಯ ಇರುವುದಿಲ್ಲ. ಆದರೆ ನಾವೇನು ಮಾಡ್ತಾಯಿದ್ದೇವೆ ಅಂತ ಹೇಳಿದರೆ ಕಳೆಗಳನ್ನು ತೆಗಿತೇವೆ, ಭೂಮಿಯನ್ನು ಬರಡು ಮಾಡ್ತೇವೆ, ಅವೈಜ್ಞಾನಿಕವಾಗಿ ಕೃಷಿ ಮಾಡ್ತೇವೆ. ನಮಗೆ ಇದರಿಂದ ಏನೂ ಲಾಭ ಆಗ್ತದೆ ಅಂತ ನನಗಂತೂ ಗೊತ್ತಾಗ್ತಾ ಇಲ್ಲ ಸ್ನೇಹಿತರೆ. ನೋಡಿ, ನಾನು ನಮ್ಮ ದಕ್ಷಿಣ ಕನ್ನಡದಲ್ಲಿ ಹೆಚ್ಚಿನ ಎಲ್ಲ ತೋಟ ನೋಡಿದ್ದೇನೆ, ಸಾಧಾರಣವಾಗಿ ಎಲ್ಲರ ತೋಟ ಅಂತಲ್ಲ. ಆದರೆ ನನಗೆ ಅತಿ ಹೆಚ್ಚಾಗಿ ಗಮನ ಹರಿಯುವುದು ಖಾಲಿ ಖಾಲಿ ತೋಟಗಳು. ಇದು ನಮ್ಮ ದಕ್ಷಿಣ ಕನ್ನಡದ ರೈತರ ಅತಿ ದೊಡ್ಡ ಒಂದು ವೀಕ್ನೆಸ್ ಅಂತ ಹೇಳ್ಬೋದು. ಅಡಿಕೆ ತೋಟ ಸ್ವಚ್ಛವಾಗಿರಬೇಕಂತ ಪರಿಕಲ್ಪನೆ ಅವ್ರದ್ದು. ಈ ಸ್ವಚ್ಛತೆಯ ಪರಿಕಲ್ಪನೆಯಿಂದಾಗಿ ಎಲ್ರಿಗೂ ಏನು ತಪ್ಪು ತಿಳ್ಕೊಂಡಿದ್ದಾರೆ ಅಂತ ಹೇಳಿದರೆ, ನಾವು ಎಡೆ ಕ್ರಿ ಎಡೆಯಲ್ಲಿ ಏನಾದರೂ ಗಿಡಗಳಿದ್ದರೆ ಅದು ನಮ್ಮ ಅಡಿಕೆ ಗಿಡದ ಗೊಬ್ಬರವನ್ನು ತಿಂತದೆ ಅಂತ ಅವರು ತಿಳ್ಕೊಂಡಿದ್ದಾರೆ. ಇದು ಸ್ನೇಹಿತರೆ ಅಡಿಕೆ ಕೃಷಿಕರ ಈ ಎಡೆ ಕೃಷಿ ಮಾಡದೇ ಇರಲಿಕ್ಕೆ ದೊಡ್ಡ ಕಾರಣ. ಇಂತಹ ತಪ್ಪು ತಪ್ಪು ಅಭಿಪ್ರಾಯಗಳನ್ನೆಲ್ಲ ತಿಳ್ಕೊಂಡಿದ್ದರೆ ನಾವು ಯಾವುದೇ ಕೃಷಿಯಲ್ಲಿ ಉದ್ಧಾರ ಆಗಲಿಕ್ಕೆ ಸಾಧ್ಯತೆ ಇಲ್ಲ. ಯಾಕಂತ ಹೇಳಿದರೆ ಖರ್ಚು ಅತಿ ಹೆಚ್ಚು ಮಾಡಿ ಎಷ್ಟು ಬೆಲೆ ಇದ್ರೇನು, ಇಳುವರಿ ಬ ಬರದಿದ್ದರೆ ಅದರೊಟ್ಟಿಗೆ ಬೇರೆ ಬೇರೆ ರೋಗಗಳಿಗೆ ಈಡಾಗ್ತಾ ಇದ್ದರೆ ನಮಗೆ ಕೃಷಿಯಿಂದ ಲಾಭ ಆಗಲಿಕ್ಕೆ ಸಾಧ್ಯನೇ ಇಲ್ಲ ಸ್ನೇಹಿತರೆ. ಹಾಗಾಗಿ ನಮ್ಮ ಅಡಿಕೆ ತೋಟದ ಒಳಗಡೆ ಅಡಿಕೆ ಗಿಡಗಳಿಗಿಂತ ಹೆಚ್ಚಾಗಿ ಬೇರೆ ಬೇರೆ ಗಿಡಗಳು, ಆದಾಯ ತರುವಂಥ ಗಿಡಗಳನ್ನು ಹಾಕಿದರೆ ನಮಗೆ ಒಂದು ವೇಳೆ ಭವಿಷ್ಯದಲ್ಲಿ ಅಡಿಕೆಯ ರೇಟು ಕುಸಿತ ಆದ್ರೂ ಕೂಡ ಜಾಸ್ತಿ ಏನು ತಲೆ ಕೆಡಿಸಿಕೊಳ್ಳುವಂಥ ಅಗತ್ಯ ಬರುವುದಿಲ್ಲ. ನಮ್ಮ ಮಣ್ಣಿನ ಫಲವತ್ತತೆ ಹೆಚ್ಚಾಗಿರ್ತದೆ. ಅಷ್ಟೇ ಅಲ್ಲದೆ ನಮಗೆ ಬೇರೆ ಬೇರೆ ಮೂಲಗಳಿಂದ ಆದಾಯವೂ ಬರ್ತದೆ. ತೋಟ ನೋಡಲಿಕ್ಕೂ ಖುಷಿ ಇರ್ತದೆ. ಹಣ್ಣಿನ ಗಿಡಗಳನ್ನು ಹಾಕ್ಬೋದು, ಹಣ್ಣು ತಿನ್ಬೋದು. ನೋಡಿ, ಈ ತೋಟಕ್ಕೆ ಬಂದಿದ್ದೇನೆ, ನನಗೆ ಒಂದು ತಿನ್ನಲಿಕ್ಕೆ ಒಂದು ಪೇರಳ ಕೂಡ ಇಲ್ಲ ಇಲ್ಲಿ. ಅಂದರೆ ನಮ್ಮ ತೋಟ ಅಂತ ಹೇಳುವುದು ನಮಗೆ ತಿನ್ನಲಿಕ್ಕೆ ಸಹ ಬೇಕಾಗ್ತದೆ ಹಣ್ಣು ಹಂಪಲುಗಳೆಲ್ಲ. ಒಂದು ಪ್ರಾಣಿ ಪಕ್ಷಿಗಳು, ಗಿಳಿಗಳು ಎಲ್ಲ ಇರ್ತದೆ ನಮ್ಮ ಭೂಮಿಯಲ್ಲಿ. ಅದಕ್ಕೂ ತಿನ್ನಲಿಕ್ಕೆ ಏನಾದರೂ ಆಹಾರವನ್ನು ನಾವು ಕೊಟ್ಟಿರಬೇಕಾಗ್ತದೆ. ಪ್ರಕೃತಿ ಅಂತ ಹೇಳಿದರೆ ಹಾಗೆ ಅಲ್ವ ಸ್ನೇಹಿತರೆ, ನಾವು ಪ್ರಾಣಿ ಪಕ್ಷಿಗಳ ಜಾಗದಲ್ಲಿ ತೋಟ ಮಾಡಿದ್ದು. ಹಾಗಾಗಿ ಅದಕ್ಕೂ ಒಂದು ನೆಲ ಇರಬೇಕು, ಅದು ಬದುಕಿಕೊಳ್ಬೇಕು. ಈ ನಮ್ಮ ಅಡಿಕೆ ತೋಟದ ದೆಸೆಯಿಂದಾಗಿ ಹೇಗೂ ಅಂತರ್ಜಲ ಇಲ್ಲ, ಅದರೊಟ್ಟಿಗೆ ಪ್ರಾಣಿ ಪಕ್ಷಿಗಳ ಸಂಖ್ಯೆಗಳು ಕೂಡ ಕಡಿಮೆ ಆಗುವುದರಲ್ಲಿ ನಮ್ಮ ಒಂದು ದೊಡ್ಡ ಕೊಡುಗೆ ಇದೆ ಅಂತ ಹೇಳ್ಬೋದು ಸ್ನೇಹಿತರೆ. ಸ್ನೇಹಿತರೆ, ಈ ಕೃಷಿ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದ್ದರೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಬೇರೆಯವ್ರಿಗೂ ಶೇರ್ ಮಾಡಿ, ಒಂದು ಲೈಕ್ ಕೊಡಿ ಸ್ನೇಹಿತರೆ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಧನ್ಯವಾದಗಳು.